ಹಿರಿಯರು, ಗಣ್ಯರು, ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲರೂ ಈ ಒಂದು ರೈತ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಅದರೊಂದಿಗೆ ನಾನು ಭಾಗವಹಿಸಿದ ನನ್ನ ಸುದೈವ. ಮೊದಲಿಗೆ ನಾನು ಹೇಳಪ ಹೇಳಕ್ಕೆ ಇಷ್ಟಪಡ್ತೇನೆ, ನನ್ನ ನಗರಸಭೆ ಆಯುಕ್ತನಾಗಿ ಏನು ನಗರದಲ್ಲಿರ್ತಕ್ಕಂಥ ಸಾರ್ವಜನಿಕರು ಅವರ ಮನೆಯ ಕಸವನ್ನ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಒಂದು ಸಾವಯವ ಗೊಬ್ಬರ ಮನೆಯಲ್ಲಿ ಉತ್ಪತ್ತಿ ಆಗುತ್ತಂತ ಎಲ್ಲ ಒಂದು ಕಸವನ್ನ ತಿಪ್ಪೆ ರೂಪದಲ್ಲಿ ಇಟ್ಟು ಅದನ್ನ ನಿಮ್ಗೆಲ್ಲ ಹೇಳ್ಬೇಕಾಗಿಲ್ಲ, ನಾನು ರೈತರ ಯಾವ ರೀತಿ ಉಪಯೋಗಿಸ್ತಾ ಇದ್ರು ಅದೇ ರೀತಿಯಲ್ಲಿ ನಮ್ಮ ಮನೆಗಳಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಎಲ್ಲ ಏನು ಸಾವಯವ ಗೊಬ್ಬರ ಆಗ್ತಕ್ಕಂಥ ಹಸಿ ಕಸವನ್ನ ವಿಂಗಡಿಸಿ ಪ್ರತಿ ಮನೆಯಿಂದ ಹಂಡ್ರೆಡ್ ಪರ್ಸೆಂಟ್ ನಾವು ಶೇಖರಣೆ ಮಾಡಿ ಅದನ್ನ ಯಾವುದೇ ಪ್ಲಾಸ್ಟಿಕ್, ಬೇರೆ ರೀತಿಯಾದಂತಹ ಪದಾರ್ಥಗಳು, ಗಾಜು, ಬೇರೆ ಅದು ಮಿಕ್ಸ್ ಆಗದಂತೆ ಕ್ರಮವಹಿಸಿ ಅದನ್ನ ನಮ್ಮ ಕೆಂದಟ್ಟಿಲಿರ್ತಕ್ಕಂಥ ಒಂದು ಜಾಗದಲ್ಲಿ ಅದನ್ನ ಸಂಸ್ಕರಣೆ ಮಾಡಿ ಅದನ್ನ ಏನು ನಾವು ಸಾವಯವ ಗೊಬ್ಬರ ಉತ್ಪತ್ತಿ ಮಾಡ್ತಾ ಇದ್ದೇವೆ ಅದನ್ನ ಕೃಷಿ ವಿಶ್ವವಿದ್ಯಾಲಯದಿಂದ ಸರ್ಟಿಫಿಕೇಶನ್ ಮಾಡಿಸಿದೀವಿ. ಅದು ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಏನು ಆ ಗೊಬ್ಬರ ತಯಾರಿಕೆ ಮಾಡಿದ್ದನ್ನ ಏನು ಕೋಲಾರ್ ಅಗ್ರಿಗೋಲ್ಡ್ ಅಂತ ಒಂದು ಬ್ರಾಂಡ್ ನೇಮ್ ಮಾಡಿ ಅದನ್ನ ಪ್ಯಾಕಿಂಗ್ ಮಾಡಿ ಇಡೀ ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಮುನ್ಸಿಪಲ್ ವೇಸ್ಟ್ ಅನ್ನ ಸಾವಯವ ಗೊಬ್ಬರ ಮಾಡಿ ಬ್ರಾಂಡಿಂಗ್ ಮಾಡಿ ಒಂದು ಮಳಿಗೆ ಓಪನ್ ಮಾಡ್ತಕ್ಕಂತ ಒಂದು ಒಂದು ರೀತಿಯಲ್ಲಿ ನಾವು ಮಾಡಿದ್ದೇವೆ. ಆ ಒಂದು ಇದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊತೇನೆ. ಅದರಲ್ಲೂ ಏನು ಬೇರೆ ಕಡೆ ಅದೇ ಸಾವಯವ ಗೊಬ್ಬರ ಬೆಂಗಳೂರಲ್ಲಿ ಹನ್ನೆರಡರಿಂದ ಇಪ್ಪತ್ತು ರೂಪಾಯಿವರೆಗೂ ಇದೆ, ನಮ್ಮಲ್ಲಿ ಬರೀ ಐದು ರೂಪಾಯಿಗೆ ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಕೆಜಿಗೆ ಐದು ರೂಪಾಯಿ ಪ್ಯಾಕಿಂಗ್ ಇದೆ, ಇಲ್ಲ ಅಂದ್ರೆ ಅವರೇ ಟ್ರ್ಯಾಕ್ಟರ್ ತಗೊಂಡ್ಬಂದ್ರೆ ನಾಲ್ಕು ರೂಪಾಯಿ ಅಂದ್ರೆ ಕೆಜಿ ಗೊಬ್ಬರವನ್ನ ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತೇವೆ. ದಯವಿಟ್ಟು ಎಲ್ಲ ನಮ್ಮ ಏನು ಕೋಲಾರ ಸುತ್ತಮುತ್ತಲು ಇರ್ತಕ್ಕಂತ ಎಲ್ಲ ರೈತರು ಆ ಒಂದು ಸಾವಯವ ಗೊಬ್ಬರ ಅದರಲ್ಲಿ ಯಾವುದೇ ರೀತಿ ಮಿಕ್ಸ್ ಇರೋದಿಲ್ಲ, ಆ ರೀತಿಯಾದಂತಹ ಒಂದು ಸಾವಯವ ಗೊಬ್ಬರವನ್ನ ನಾವು ಸದುಪಯೋಗ ಮಾಡ್ಕೋಬೇಕು. ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ರೈತ ಸಂಘದ ನಾರಾಯಣಗೌಡರು ಹೇಳಿದ್ದಾರೆ, ನಮ್ಮ ಎ ಪಿ ಎಂ ಸಿಯಲ್ಲಿ ಸಾರ್ವ ಸಾರ್ವಜನಿಕರಿಗಿಂತ ರೈತರು ರೈತಾಪಿ ವರ್ಗ ಎಲ್ಲಿ ಓಡಾಡುತ್ತೆ ಅಂತ ಕಡೆ ಆ ಒಂದು ಹೆಚ್ಚು ಪ್ರಚಾರ ಕೊಟ್ಟು ಅವ್ರಿಗೆ ಸಿಗುವಂತ ರೀತಿ ಮಾಡಿದಲ್ಲಿ ನಾವು ಆ ಗೊಬ್ಬರವನ್ನ ಉಪಯೋಗಿಸಿ ನಮ್ಮ ಏನು ರಾಸಾಯನಿಕಗಳು ಹಾಕಿ ನಮ್ಮ ಭೂಮಿಯನ್ನ ನಾವು ಏನ್ ಮಾಡ್ತಾ ಇದ್ವಿ ಅದರ ಒಂದು ಇದನ್ನ ಕಡಿಮೆ ಮಾಡ್ಲಿಕ್ಕೆ ಇದು ಉಪಯೋಗಿಸುವಂತಾಗ್ಲಿ ಅಂತ ಹೇಳಿ ಮಾಡಿದ್ದಾರೆ. ಅದನ್ನ ನಾವು ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ಅದನ್ನ ಸ್ವಲ್ಪ ಸದುಪಯೋಗ ಪಡಿಸ್ಕೋಬೇಕು ಅಂತ ರೈತರಲ್ಲಿ ನಾನು ಮನವಿಯನ್ನು ಮಾಡ್ತಾ ಈ ಒಂದು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಮಾತನಿಗೆ ವಿರಾಮ ಹೇಳ್ತೇನೆ.